ನಮಸ್ಕಾರ ವೀಕ್ಷಕರೇ, ಕತೆ ವ್ಯಥೆಗಳ ಮೂಲಕ ನಮ್ಮನೆ ಕಥೆಯನ್ನು ನಿಮಗೆ ತಿಳಿಸೋಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ನೀಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನೋಡ್ತೀರಾ ಅಲ್ವಾ? ನನ್ನ ಹೆಸರು ಭಾಗ್ಯ, ನಮ್ಮ ಯಜಮಾನ್ರ ಹೆಸರು ರಂಗಣ್ಣ. ನನಗೆ 3 ಜನ ಹೆಣ್ಮಕ್ಳು. ಮೊದಲನೇವಳು ಸ್ವಾತಿ, ಎರಡನೇವಳು ಕೀರ್ತಿ, ಮೂರನೇವಳು ಪ್ರೀತಿ. ಮೊದಲನೇವಳು ಸ್ವಾತಿ 9ನೇ ಕ್ಲಾಸ್ ಓದ್ತಾ ಇದ್ದಾಳೆ, ಕೀರ್ತಿ 8ನೇ ಕ್ಲಾಸ್ ಓದ್ತಾ ಇದ್ದಾಳೆ, ಪ್ರೀತಿ ಆ ದಿನ 4ನೇ ಕ್ಲಾಸ್ ಓದ್ತಾ ಐತೆ. ನಮ್ಮ ಯಜಮಾನ್ರು ರಂಗಣ್ಣ ಆಟೋ ಡ್ರೈವರು. ಅವ್ರು ಬೆಂಗಳೂರಲ್ಲೇ ಇದ್ಕೊಂಡು ಆಟೋ ಓಡಿಸ್ತಾರೆ. ನಾವು ಹಳ್ಳಿಲಿದ್ದೀವಿ. ನಾವು ಮೊದಲೆಲ್ಲ ಬೆಂಗಳೂರಲ್ಲೇ ಇದ್ವಿ. ಈಗ 2 ವರ್ಷದ ಹಿಂದೆ ಹಳ್ಳಿಗೆ ಬಂದಿದ್ದೀವಿ. ನಮ್ಮ ಯಜಮಾನ್ರು ವಾರಕ್ಕೊಂದ್ಸಲಿ, 15 ದಿನಕ್ಕೊಂದ್ಸಲಿ ಬಂದು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಲವೊಮ್ಮೆ ತುಂಬ ಬೇಜಾರಾಗುತ್ತೆ ಅವ್ರಿಗೆ. ಊಟ ಬಟ್ಟೆಗೆಲ್ಲ ಸಖತ್ತು ತೊಂದರೆ ಆಗುತ್ತೆ. ಅಲ್ಲಿ ನಾನು ಎಲ್ಲಿದ್ದೀನಿ, ಅವ್ರಿಗೆಲ್ಲ ಯಾರು ಆರೈಕೆ ಮಾಡೋರಿಲ್ಲ ಅಂತ ತುಂಬ ಕಷ್ಟ ಆಗುತ್ತೆ. ಆದರೂ ಏನು ಮಾಡ್ತೀರಾ, ಹಣೆ ಬರ ಸರಿ ಇಲ್ವಲ್ಲ, ಅವರಲ್ಲಿ ನಾವಿಲ್ಲಿ ಹಿಂಗೆ 2 ವರ್ಷದಿಂದ ಸಂಸಾರ ದೂಡ್ತಾ ಇದ್ದೀವಿ. ಏನು ಭಾಗ್ಯಮ್ಮ, ಬೆಳಬೆಳಗ್ಗೆನೆ ಹಿಂಗೆ ಕುತ್ಕೊಬಿಟ್ಟಿದ್ಯಲ್ಲ, ಮುಖ ಸಪ್ಪೆ ಮೊರೆ ಮಾಡ್ಕೊಂಡು, ಏನೈತೆ ಭಾಗ್ಯಮ್ಮ? ಅಯ್ಯೋ ಏನಿಲ್ಲ ಕಣಜ್ಜಿ, ನಮ್ಮ ಕತೆನ ವೀಕ್ಷಕರ ಹತ್ರ ಹೇಳ್ಕೊಳ್ಳೋಣ ಅಂತ ಕುತ್ಕೊಂಡೆ. ಅದಕ್ಕೆ ಏನೇನೋ ಜ್ಞಾಪಕ ಆಯ್ತಲ್ಲ ಹಿಂಗೇನೆ, ಹಂಗೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಯಾಕೆ ಹಂಗೆ ನಿಂತ್ಕೊಂಡಿದ್ಯಲ್ಲ, ಕುತ್ಕೊಳ್ಳಜ್ಜಿ. ಅಷ್ಟೊತ್ತಿಂದ ಯಾಕೆ ನಿಂತ್ಕೊಂಡೆ ಮಾತಾಡ್ತಿದ್ಯಾ? ಕುತ್ಕೋ, ಅಲ್ಲಿ ಜಾಗ ಐತಲ್ಲ ಮಸ್ತಾಗಿ, ನಿಂತ್ಕೊಂಡೆ ಮಾತಾಡ್ಬೇಕೇನು? ಇಷ್ಟೊತ್ತವರೆಗೂ ಮನೇಲಿ ಕುತ್ಕೊಂಡೇ ಇದೆ ಕಣೆ ಭಾಗ್ಯಮ್ಮ. ಕೂತು ಕೂತು ಕಾಲೆಲ್ಲ ಜವ್ವಿಡಿತಾ, ಅದಕ್ಕೆ ಒಂಚೂರು ತಿರ್ಗಾಡ್ಕೊಂಡು ನಿಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿ ನಿಮ್ಮ ಅತ್ತೆ ಇಲ್ವೇ ಇಲ್ಲಿ? ಅಯ್ಯೋ ನಿಂಗೇನು ಗೊತ್ತಿಲ್ವೇನಜ್ಜಿ, ಅವ್ರು ಜಾಸ್ತಿ ನಮ್ಮ ಅಕ್ಕವ್ರ ಮನೇಲೇ ಇರೋದು. ಅವಾಗ ಒಂದ್ಸಲಿ ಇವಾಗ ಒಂದ್ಸಲಿ ಮಾತ್ರ ಈ ಕಡೆ ಬಂದು ಹೋಯ್ತಾರೆ. ಅಲ್ಲೇ ಊಟ ತಿಂಡಿ ನಿದ್ದೆ ಎಲ್ಲ ಜಾಸ್ತಿ ಅಲ್ಲೇ ಮಾಡೋದು. ಯಾವಾಗಾದ್ರೂ ಬಂದ್ರೆ ಅಪರೂಪಕ್ಕೆ ಇಲ್ಲಿ ಮಲ್ಕೋತಾರೆ ಅಷ್ಟೇ. ನಿಮ್ಮ ಅತ್ತೆ ಅವಾಗಿಂದನೂ ಅವ್ರ ಜೊತೆನೇ ಇದ್ರಲ್ಲ, ಅದಕ್ಕೆ ಅಲ್ಲೇ ಇರ್ತಾರೆ. ಪಾಪ ಅವಳಿಗೂ ಅಲ್ಲೇ ಒಕ್ಕಬಿಟ್ಟೈತೆ, ಅದಕ್ಕೆ ಅವಳು ಅಲ್ಲೇ ಇರ್ತಾಳೆ. ಕುತ್ಕೊಳ್ಳಜ್ಜಿ, ಬರ್ಬೋದು ನಮ್ಮ ಅತ್ತೆ, ನೋಡೋಣ. ಕುತ್ಕೋ, ಅವಾಗಿಂದ ನಿಂತೇ ಇದೆಯಲ್ಲ, ನಾನು ಕೂತಿದ್ದೀನಿ ನೀನು ನಿಂತಿದ್ದೀನಿ. ಏ ತೆಗ್ಯಪ್ಪ, ಕುತ್ಕೊಳ್ಳಜ್ಜಿ ಕುತ್ಕೋ. ಹ್ಞೂ ಕುತ್ಕೊಂಡೆ. ಎಲ್ಲಿ ಮತ್ತೆ ಬರಲೇ ಇಲ್ವಲ್ಲ ಇನ್ನೂನು? ಏನು ಕೆಂಪಮ್ಮಜ್ಜಿ, ನಮ್ಮ ಮತ್ತೆ ನುಡ್ಕೊ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ, ಏನಾಗಬೇಕಿತ್ತು ನಮ್ಮ ಅತ್ತೆ ಕಡೆಯಿಂದ? ಏ ಅಂಥದ್ದೇನು ದೊಡ್ಡ ಕೆಲಸ ಇಲ್ಲ ಕಣೆ ತಾಯಿ. ಮನೇಲಿ ಎಲೆ ಅಡಿಕೆ ಖಾಲಿಯಾಗೋಗಿತ್ತು. ನೆನ್ನೆನೆ ನನ್ನ ಮಗನಿಗೆ ಹೇಳ್ದೆ, ಸಂತೆಲಿ ತಗೋಬಾರೋ, ಬರ್ಬೇಕಾದ್ರೆ ಮರಿಬೇಡ, ಎಲೆ ಅಡಿಕೆ ಬೇಕು ನನಗೆ ಅಂತ. ಅವ್ನು ಏನು ತಂದೆ ಇಲ್ಲ ನೆನ್ನೆ, ಹಂಗೆ ಬರೀ ಕೈಲಿ ಬಂದವನೆ. ಸಂತೆಗೆ ಹೋಗಿಲ್ವಂತೆ, ಏನಿಲ್ಲಂತೆ, ದುಡ್ಡಿಲ್ಲ ಅಂತ ಹಂಗೆ ವಾಪಸ್ ಬಂದವನೆ. ಅದಕ್ಕೆ ನಿಮ್ಮ ಅತ್ತೆ ಹತ್ರ ಎಲೆ ಅಡಿಕೆ ಚೀಲ ಐತಲ್ವಾ, ಎಲೆ ಅಡಿಕೆ ಇಟ್ಕೊಂಡಿರ್ತಾಳೆ ಅಂತ ಬಂದೆ. ನೋಡಿದ್ರೆ ಅವಳೇ ಇಲ್ಲ, ಜಯಮನ್ ಮನೇಲಿ ಕುತ್ಕೊಂಡವಳೆ ಅನ್ಸುತ್ತೆ. ಹ್ಞೂ ಬೆಳಿಗ್ಗೆಯಿಂದ ಬಂದಿಲ್ಲ ಈ ಕಡೆ ನಮ್ಮ ಅತ್ತೆ. ಅಲ್ಲಿ ಪೂಜಾರಪ್ಪರ ಮನೆ ಹತ್ರನೋ ಅಥವಾ ನಂಜಮ್ಮವ್ರ ಮನೆ ಹತ್ರನೋ ಇರ್ತಾರೆ, ಇಲ್ಲ ಅಂದ್ರೆ ನಮ್ಮ ಅಕ್ಕವ್ರ ಮನೇಲೇ ಇರ್ತಾರೆ ಕಣಜಿ. ಬೇಕಾದ್ರೆ ಹೋಗ್ರಿ. ಮನೇಲಿ ನೀನು ಎಲೆ ಅಡಿಕೆ ಇಟ್ಕೊಂಡಿಲ್ವೇನೆ ತಾಯಿ? ಅಯ್ಯೋ ಇಲ್ಲ ಕೆಂಪಮ್ಮಜ್ಜಿ, ನಾನು ಯಾಕೆ ಎಲೆ ಅಡಿಕೆ ಇಟ್ಕೊಳ್ಳಿ? ಎಲೆ ಅಡಿಕೆ ಇದ್ರೆ ನಮ್ಮ ಅತ್ತೆಗೆ ಕೊಟ್ಬಿಡ್ತೀನಿ. ನಾನೇನು ಎಲೆ ಅಡಿಕೆ ಗಿಲಡಿಕೆ ಹಾಕೊಳ್ಳಲ್ವಲ್ಲ. ಯಾವಾಗಲೂ ಮಾಂಸ ಸಾರು ಚಿಕನ್ ಸಾರು ಮಾಡಿದ್ರೆ ಮಾತ್ರ ನಾನು ತಿಂತೀನಿ, ಇಲ್ಲ ಅಂದರೆ ನಾನು ತಿನ್ನಲ್ಲ. ಸುಮ್ಮನೆ ಮನೇಲಿ ಎಲೆ ಹಾಳಾಗೋಯ್ತವೆ, ನಮ್ಮ ಅತ್ತೆ ಅಗಿತಾರಲ್ಲ, ಕೊಟ್ಬಿಡ್ತೀನಿ, ಒಂದು ಇಟ್ಕೊಳ್ಳಲ್ಲ, ಒಣಗೋಯ್ತವೆ. ಬೇಸಿಗೆ ಬೇರೆ ನೋಡೋ ಇರಲ್ಲ.
ರಂಗಣ್ಣ 15 ದಿನದಿಂದ ಬಂದಿಲ್ಲ ಅಂತ ನಿಮ್ಮ ಅತ್ತೆ ಮಾಕೊಡಿತಿದ್ಲು ಕಣೆ, ಬಂದಿದ್ನ ರಂಗಣ್ಣ? ಅಯ್ಯೋ ಬಂದೇ ಇಲ್ಲ ಕಣಜ್ಜಿ 2 ವಾರದಿಂದ. ಈ ವಾರ ಬರ್ತೀನಿ ಮಿಸ್ ಮಾಡಲ್ಲ ಅಂತ ಹೇಳಿತ್ತು. ಆದರೆ ಪಾಪ ಗಾಡಿ ರಿಪೇರಿ ಅಂತೆ, ದುಡ್ಡು ಕಾಸು ಒಂಚೂರು ತೊಂದರೆ ಆಗ್ಬಿಟ್ಟೈತಂತೆ. ಅದಕ್ಕೆ ಹೆಂಗೋ ಅಲ್ಲಿ ಮೈಂಟೈನ್ ಮಾಡ್ಕೋ, ಬರ್ತೀನಿ ಮುಂದಿನ ವಾರ ಅಂತ ಹೇಳೈತೆ. ಹೌದಂತ ಪಾಪ ರಂಗಣ್ಣ. ಅಯ್ಯೋ ಊರ್ ಕಡೆದೇ ನೋಡ್ತಾನೋ, ಅಲ್ಲೇ ಒಬ್ಬನೇ ಹೊಡೆದಾಡ್ತಾನೋ, ಅದೇನೇನು ಮಾಡ್ತಾನೋ ಕಣೆ ತಾಯಿ, ನಂಗಂತೂ ಗೊತ್ತಿಲ್ಲ. ಉಕ್ಕಣಜ್ಜಿ ನಂಗೂ ಅದೇ ಬೇಜಾರು ಪಾಪ. ಯಪ್ಪ ಇಲ್ಲೂ ನೋಡಬೇಕು, ಬೆಂಗಳೂರಲ್ಲೂ ಆಟೋ ಓಡಿಸ್ಕೊಂಡು ಜೀವನ ಮಾಡಬೇಕು, ನಮಗೆಲ್ಲ ತಂದಾಕ್ಬೇಕು. ನಂಗೆ ನೋಡಿದ್ರೆ 3 ಜನ ಹೆಣ್ಮಕ್ಳು. ಅಯ್ಯೋ ಒಂದ ಎರಡ ಅಜ್ಜಿ. ದೇವ್ರು ಕೊಟ್ಟಿದ್ದು ನಮ್ಮ ಪಾಲಿಗೆ ಬಂದಿದ್ದು ನಮಗೆ. ಹೆಣ್ಮಕ್ಳು ಅಂತ ಯಾಕೆ ಮುರಿತ್ಯಾ? ಇವತ್ತು ಅನ್ನದ ಮಕ್ಳು, ನಾಳೆ ಚಿನ್ನದ ಮಕ್ಳು. ಜೋಪಾನ ಮಾಡಿದ್ರೆ ಅವು ನಿಮ್ಮನ್ನ ಜೋಪಾನ ಮಾಡ್ತಾವ ಕಾಣ್ತಾವ, ಏನಾಗಿಲ್ಲ. ಅಯ್ಯೋ ನಾವು ಹಂಗೆ ಅನ್ಕೊಂಡಿದೀವಿ ಕಣಜ್ಜಿ, ಆದ್ರೆ ಜನಗಳು ಕೇಳಬೇಕಲ್ಲ ಯಾವಾಗಲೂ ನಿನಗೆ 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು ಅಂತ ನನಗೂ ನನ್ನ ಗಂಡನಿಗೂ ಹೀಯಾಳಿಸ್ತಿರ್ತಾರೆ ಕಣಜ್ಜಿ. ಅದಕ್ಕೆ ಒಂದೊಂದ್ಸಲಿ ನನಗೂ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಜನ ಅಂತಾರೆ ಬದುಕಕ್ಕಾಯ್ತೈತೇನೆ ತಾಯಿ. ನಮ್ಮ ನಮ್ಮ ಜೀವನ ನಮ್ದು, ದೇವ್ರು ನಮ್ಗೇನು ಕೊಟ್ಟಿರ್ತಾನೋ ಅದರಿಂದಲೇ ತೃಪ್ತಿಯಾಗಿ ಜೀವನ ನಡ್ಸೋದು ಕಲಿಬೇಕು. ಅದಿಲ್ಲ ಇದಿಲ್ಲ ಅಂತ ಅನ್ಕೊಂಡು ಕುತ್ಕೊಂಡ್ರೆ ಜೀವನ ನಡೆಯೋದು ಹೆಂಗೆ ತಾಯಿ? ಜನ ಮಾತಾಡೋದು ಕೇಳಿದ್ರೆ ನಂಗೂ ಒಂದೊಂದ್ಸಲಿ ಬೇಜಾರಾಗುತ್ತೆ ಕಣಜ್ಜಿ. ನಂಗೂ ಒಂದು ಗಂಡು ಮಗನ ಕೊಡ್ಬಾರ್ದಾಗಿತ್ತಾ ಅಂತ ಬೇಜಾರಾಗುತ್ತೆ ಮನ್ಸಿಗೆ. ಎಲ್ಲ ಭೈರವನ ಇಚ್ಛೆ ಅಲ್ವೇನೆ ತಾಯಿ? ನೀನು ಅನ್ಕೊಂಡ್ರಾಗ್ಲಿ ನಿಮ್ಮ ಯಜಮಾನ್ ಅನ್ಕೊಂಡ್ರಾಗ್ಲಿ ಆಗುತ್ತೆ ಅದು. ಎಲ್ಲ ದೇವ್ರು ಬರ್ದಂಗೆ ಆಗೋದು. ಯಾಕೆ ಬೇಜಾರು ಮಾಡ್ಕೋತೀಯ? ಸುಮ್ಕಿರು, ಎಲ್ಲ ಒಳ್ಳೇದೇ ಆಗುತ್ತೆ ಮುಂದಕ್ಕೆ. ಅದೇನು ಬರ್ದವನೋ ಆ ಭೈರವ ಗೊತ್ತಿಲ್ಲ ಕಣಜ್ಜಿ ನಮ್ಮ ಮನೇಲಿ. ನೋಡೋಣ ಏನಾಯ್ತಿದೆ ಮುಂದಕ್ಕೆ ಅಂತ. ಎಲ್ಲೇ ಭಾಗ್ಯಮ್ಮ, ನಿಮ್ಮ ಅತ್ತೆ ಇಷ್ಟೊತ್ತಾದ್ರೂ ಪತ್ತೆನೇ ಇಲ್ಲ, ಎಲ್ಲಿ ಕೂತ್ಕೊಂಡ್ಬಿಟ್ಟವಳ ಹೋಗಿ? ಎಲ್ಲೋದ್ರಪ್ಪ ಬರಲೇ ಇಲ್ಲ ಇಷ್ಟೊತ್ತಾದ್ರೂ. ಬಂದು ನೋಡ್ಕೊಂಡು ಹೋಗೋರು ಒಂದ್ಸಲಿ ಆದ್ರೂ ಇವತ್ತಿನ್ನ ಬಂದಿಲ್ಲ. ಆ ಪೂಜಾರಮ್ಮನ ಹತ್ರನೋ ಇಲ್ಲ ನಂಜಮ್ಮನ ಹತ್ರನೋ ಮಾತು ಕುತ್ಕೊಬಿಟ್ಟಿರ್ತಾಳೆ ಕಣೆ ತಾಯಿ, ಅದಕ್ಕೆ ಇನ್ನ ಬಂದಿಲ್ಲ. ಇರು ಹೋಗಿ ನೋಡ್ತೀನಿ ಎಲ್ಲವಳೆ ಅಂತ ಹುಡುಕ್ತೀನಿ. ನನಗೆ ಎಲೆ ಅಡಿಕೆ ಇಲ್ದಲೆ ಆಗಲ್ಲ ಕಣೆ ತಾಯಿ. ದಿನಕ್ಕೆ 3 ಟೈಮ್ ಅಗಿತೀನಿ, ಇವತ್ತಿನ್ನೂ ಒಂದ್ಸಲಿನೂ ಹಾಕೊಂಡಿಲ್ಲ. ತಲೆ ಬಿಸಿ ಆಗ್ಬಿಟ್ಟೈತೆ ನನಗಂತೂ. ಇಲ್ಲ ಕಣಜ್ಜಿ, ಈಗ ನಮ್ಮ ಅತ್ತೆ ಜಾಸ್ತಿ ಎಲ್ಗೂ ಓಡಾಡಲ್ಲ, ಕಾಲು ನೋವಾಗ್ಬಿಟ್ಟೈತೆ, ಕೋಲ್ ಬೇರೆ ಊರ್ಕೊಂಡು ಓಡಾಡಬೇಕು, ಕಷ್ಟ ಆಯ್ತಿತ್ತಲ್ಲ. ನಮ್ಮ ಅಕ್ಕವ್ರ ಮನೆ ಹತ್ರನೇ ಜಾಸ್ತಿ ಹೊತ್ತಿರ್ತಾರೆ, ಮೊದ್ಲಿನ ಥರ ಅವ್ರ ಇವ್ರ ಮನೆಗೆಲ್ಲ ಹೋಗಲ್ಲ. ಸರಿ ಬಿಡು, ನಿಮ್ಮ ಅಕ್ಕವ್ರ ಮನೆ ಹತ್ರಕ್ಕೆ ಹೋಗಿ ನೋಡ್ತೀನಿ. ಎಲ್ಲಿ ಹುಡುಗರು ಯಾರು ಕಾಣ್ತಾ ಇಲ್ವಲ್ಲ, ಮನೇಲಿ ಇಲ್ವಾ ಹುಡುಗರು? ಆಚೆನೇ ಇರ್ಬೇಕಲ್ಲ, ಇಲ್ಲೇ ಆಟ ಆಡ್ತಿದ್ವು. ಬೆಳಿಗ್ಗೆನೆ ರೊಟ್ಟಿ ಮಾಡಿಕೊಟ್ಟೆ, ತಿಂದ್ಬಿಟ್ಟು ಆಟ ಆಡೋಕೆ ಹೋಗವೆ. ಇನ್ನೇನು ಇವತ್ತು ಭಾನುವಾರ, ಸ್ಕೂಲ್ ಇಲ್ಲ ಏನಿಲ್ಲ, ರಜಾ ಅಲ್ವಾ. ನಾನು ವಾರ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅವು ಆಟ ಆಡ್ತೀವಿ ಕಣಮ್ಮ, ಆಟ ಆಡ್ತೀವಿ ಕಣಮ್ಮ ಅಂತ ಮನೆಯೆಲ್ಲ ಗಬ್ಬೆಡ್ಸೋ ಕಣಜ್ಜಿ. ಅದಕ್ಕೆ ಹೋಗ್ರಿ ಆಚೆ ಕಡೆ ಆಟ ಆಡೋಗ್ರಿ ಅಂತ ಕಳ್ಸಿದ್ದೀನಿ. ಬೆಳಿಗ್ಗೆನೆ ರೊಟ್ಟಿ ಮಾಡಿದ್ದೇನೋ ಹಂಗಾದ್ರೆ? ಉಕಣಜ್ಜಿ ರೊಟ್ಟಿ ಮಾಡಿ ಚಟ್ನಿ ಮಾಡಿದೆ. ಏನು ಮಾಡೋದು, ಡೈಲಿ ತಿಂಡಿ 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 ಅಂತವೆ. ಅನ್ನ ಸಾರು ಮಾಡಿದ್ರೆ ಬೇಡ ಕಣಮ್ಮ ಅನ್ನ ಸಾರೇ ಮಾಡಿದ್ಯಾ ಅಂತಾರೆ. ಅದಕ್ಕೆ ರೊಟ್ಟಿ ಬಳ್ದು ಚಟ್ನಿ ಮಾಡಿ ಕೊಟ್ಟೆ, ಒಂಚೂರು ಬೆಣ್ಣೆ ಇತ್ತು ಹಾಕೊಟ್ಟೆ, ತಿನ್ಕೊಂಡು ಆಟ ಆಡಕ್ಕೆ ಹೋಗವೆ.
ಸರಿ ಕಣೆ ಭಾಗ್ಯಮ್ಮ, ನಾನು ಹೋಗ್ತೀನಿ, ನಿಮ್ಮ ಅತ್ತೆ ಬಂದರೆ ಹೇಳು. ಅಯ್ಯಪ್ಪ, ಕೂತ್ರೆ ಎದ್ದೊಳಕ್ಕಾಗಲ್ಲ, ಎದ್ರೆ ಕುತ್ಕೊಳ್ಳೋಕ್ಕಾಗಲ್ಲ ಕಣೆ ಈ ವಯಸ್ಸಲ್ಲಿ. ನೋಡೋಣ, ಪೂಜಾರಪ್ಪರ ಮನೆ ಹತ್ರನೋ ನಿಮ್ಮ ಅಕ್ಕನ ಮನೆ ಹತ್ರನೋ ಹೋಯ್ತೀನಿ, ಈ ಕಡೆ ಬಂದರೆ ಹೇಳು. ಅಪ್ಪ ಬರ್ತೀನಿ ಕಣೆ ಭಾಗ್ಯಮ್ಮ. ಅಯ್ಯ ಕುಂತ್ಕೊಳ್ಳಜ್ಜಿ, ಒಂದು ರೊಟ್ಟಿ ತಿನ್ಕೊಂಡು ಹೋಗುವಂತೆ ಕುತ್ಕ. ಯಾಕೆ ಹಂಗೆ ಅರ್ಜೆಂಟ್ ಮಾಡ್ತೀಯ? ಬರ್ಬೋದೇನೋ, ಕುತ್ಕ, ಒಂದು ರೊಟ್ಟಿ ತಿನ್ನು. ಅಯ್ಯೋ ಬೇಡ ಕಣೆ ತಾಯಿ, ನಮ್ಮ ಮನೇಲಿ ಬೆಳಗ್ಗೆನೆ ಅಡುಗೆ ಮಾಡಿಬಿಟ್ರು, ಮುದ್ದೆ ತಿಂದೆ. ಇನ್ನು ನಾನು ರಾತ್ರಿವರೆಗೂ ಇನ್ನೇನು ತಿನ್ನಲ್ಲ. ಒಂದು ಮುದ್ದೆ ತಿಂದ್ಬಿಟ್ರೆ ಬೆಳಗ್ಗೆ, ಇನ್ನು ರಾತ್ರಿ ಒಂಚೂರು ಅನ್ನನೋ ಏನಾದ್ರು ತಿಂತೀನಿ ಅಷ್ಟೇ. ಈಗ ಜೀರ್ಣ ಆಗಲ್ವಲ್ಲವಾ, ಅದಕ್ಕೆ ಬರ್ತೀನಿ. ಸರಿನಾ, ನಿಮ್ಮ ಅತ್ತೆ ಬಂದರೆ ಹೇಳು. ಕೆಂಪಮ್ಮಜ್ಜಿ ಜೊತೆ ಮಾತಾಡ್ಕೊಂಡು ಟೈಮ್ ಹೋಯ್ತು. ವಾರ ಬೇರೆ ಇವತ್ತು, ಕೆಲಸ ಒಂದು ರಾಶಿ ಬಿದ್ದೈತೆ. ಈ ಹುಡುಗರು ಎಲ್ಲೋದ್ರೂ ಗೊತ್ತಿಲ್ವಲ್ಲ, ಇವ್ರನ್ನ ಬೇರೆ ಹುಡುಕ್ಬೇಕು. ಅಜ್ಜಿ ಬೇರೆ ಬಾಗ್ಲಲ್ಲಿ ಹುಡುಗರು ಇಲ್ಲ ಅಂತ ಹೇಳ್ತಾ ಇದ್ರು. ಅಯ್ಯೋ ಇರಪ್ಪ, ನೋಡ್ಕೊ ಬರೋಣ ಒಂಚೂರು, ಎಲ್ಲೋದ್ವೋ ಇವು ಗೊತ್ತಿಲ್ವಲ್ಲ. ಸರಿ ವೀಕ್ಷಕರೇ, ನಿಮಗೆ ನಾನು ನಾಳೆ ಸಿಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೀಗೆ ನನ್ನ ಕಥೆನ ನೋಡ್ತಾ ಇರಿ.